ಇಲ್ಲೊಂದು ಗ್ರಾಮದಲ್ಲಿ ಹೆಣ್ಣು ಮಕ್ಕಳೇ ತಾಯಿ ಹತ್ತಿರ ಇದ್ದ ಹಣ ಆಸ್ತಿ ಕಿತ್ತುಕೊಂಡು ಹಣ್ಣು ಹಣ್ಣು ಮುದುಕಿಯಾಗಿದ್ದ ಹೆತ್ತ ತಾಯಿಯನ್ನೇ ಬೀದಿಗೆ ತಳ್ಳಿದ ಘಟನೆ ಚಿಕ್ಕಬಳ್ಳಾಪುರ ತಾಲೂಕು ಲಿಂಗಶೆಟ್ಟಿಪುರದಲ್ಲಿ ನಡೆದಿದೆ. ಈ ಹಿರಿಯ ಅಜ್ಜಿ ಹೆಸರು ಲಕ್ಷ್ಮೀದೇವಿ. ಈಕೆಗೆ ಸುಮಾರು 80 ವರ್ಷ ವಯಸ್ಸಾಗಿರಬಹುದು. ಈಕೆಗೆ ಇಬ್ಬರು ಗಂಡು ಮಕ್ಕಳು, ಇಬ್ಬರು ಹೆಣ್ಣು ಮಕ್ಕಳು. ಈಕೆಯ ಗಂಡ ಮತ್ತು ಇಬ್ಬರು ಗಂಡು ಮಕ್ಕಳು ತೀರಿ ಹೋಗಿದ್ದಾರೆ. ಇಬ್ಬರು ಹೆಣ್ಣು ಮಕ್ಕಳಿಗೆ ಮದುವೆ ಮಾಡಿಕೊಡಲಾಗಿದೆ. ಈಕೆ ಒಬ್ಬಳೇ ಅರಕಲು ಮುರುಕಲು ಮನೆಯಲ್ಲಿ ವಾಸಿಸುತ್ತಿದ್ದಳು. 2 ವರ್ಷದ ಹಿಂದೆ ಹಿಡಿದ ಮಳೆ ಜಡಿಯಿಂದ ಇದ್ದೊಂದ ಮನೆಯು ಬಿದ್ದು ಹೋಗಿತ್ತು. ಆವತ್ತಿನಿಂದ ಈ ಅಜ್ಜಿಯನ್ನ ಇವರ ಸಂಬಂಧಿ ಮೊಮ್ಮಗಳು ಗೀತಾ ಅನ್ನೋರು ನೋಡಿಕೊಳ್ಳುತ್ತಿದ್ದರು. ಇನ್ನು ಬಿದ್ದು ಹಾಳಾದ ಮನೆ ನಿರ್ಮಾಣಕ್ಕೆಂದು ಸರ್ಕಾರ 5 ಲಕ್ಷ ಮಂಜೂರು ಮಾಡಿದ್ದು 2 ಲಕ್ಷ ಬಿಡುಗಡೆ ಮಾಡಿತ್ತು. ಇಷ್ಟೋ ದಿನ ತನ್ನ ತಾಯಿ ಏನಾಗಿದ್ದಾಳೆ ಅನ್ನೋದನ್ನ ಮರೆತಿದ್ದ ಮಕ್ಕಳು ಕಲಾವತಿ ಮತ್ತು ಲಕ್ಷ್ಮೀಕಾಂತಮ್ಮ ಇದ್ದಕ್ಕಿದ್ದಂತೆ ಬಂದು ಅಮ್ಮನಿಗೆ ಎಲ್ಲೆಲ್ಲದ ಪ್ರೀತಿ ತೋರಿಸಿ ತಮ್ಮ ಗಂಡನ ಮನೆಗೆ ಕರೆದೊಯ್ದರು. ಆಕೆ ಖಾತೆಯಲ್ಲಿದ್ದ ಹಣವನ್ನ ಡ್ರಾ ಮಾಡಿದ್ರು. ಆಕೆಗೆ ಬರುತ್ತಿದ್ದ ಪೆನ್ಷನ್ ಹಣ ಕಿತ್ತುಕೊಂಡ್ರು. ನಂತರ ಪೋಸ್ಟ್ ಆಫೀಸ್ನಲ್ಲಿ ಇದ್ದ ಹಣವನ್ನೂ ಕಿತ್ತುಕೊಂಡ್ರು. ಸರಿಯಾಗಿ ಊಟ ಹಾಕದೆ ಕಾಟ ಕೊಟ್ರು. ಸಾಲದಕ್ಕೆ ಮಗಳು ಅಳಿಯ ಸೇರಿಕೊಂಡು ತಲೆ ಮೇಲೆ ಮೊಟಕಿದ್ರು. ಇನ್ನ ಇವಳಿಂದೇನೂ ಪ್ರಯೋಜನ ಇಲ್ಲ ಅಂತ 2 ದಿನಗಳ ಹಿಂದೆ ಆಟೋದಲ್ಲಿ ಕರೆತಂದು ಊರಲ್ಲಿದ್ದ ಹುಣಸೆ ಮರದ ಕೆಳಗೆ ಬಿಸಾಡಿ ಹೊರಟೋಗಿದ್ದಾರ. 2 ದಿನಗಳಿಂದ ಉಪವಾಸವಿದ್ದ ಅಜ್ಜಿಯನ್ನ ಮತ್ತೆ ಅದೇ ಗ್ರಾಮದ ಗೀತಾ ಅನ್ನೋರು ಊಟ, ಕಾಫಿ, ಟೀ ಕೊಟ್ಟು ನೋಡಿಕೊಂಡಿದ್ದರು. ಈಕೆಯ ದುಸ್ಥಿತಿ ಬಗ್ಗೆ ಕೆಲ ಮುಖಂಡರು ಹಿರಿಯ ನಾಗರಿಕರ ರಕ್ಷಣಾ ಇಲಾಖೆಗೆ ಮಾಹಿತಿ ನೀಡಿದ್ರು. ಹಿರಿಯ ನಾಗರಿಕರ ರಕ್ಷಣಾ ಸಮಿತಿ ಹೆಲ್ಪ್ಲೈನ್ ಅಧಿಕಾರಿ ಗ್ರಾಮಕ್ಕೆ ಬಂದು ಅಜ್ಜಿಯ ಪರಿಸ್ಥಿತಿ ನೋಡಿ ಗ್ರಾಮಾಂತರ ಪೊಲೀಸರಿಗೆ ಮಾಹಿತಿ ನೀಡಿದ್ರು. ಪೊಲೀಸರು ಗಂಡನ ಮನೆಯಲ್ಲಿದ್ದ ಇಬ್ಬರು ಹೆಣ್ಣು ಮಕ್ಕಳನ್ನ ಕರೆಸಿ ವಿಚಾರಣೆ ನಡೆಸಿದಾಗ ಇಬ್ಬರಲ್ಲಿ ಯಾರೂ ಆಕೆಯನ್ನ ನೋಡಿಕೊಳ್ಳಲು ಒಪ್ಪಲಿಲ್ಲ ಅಂತ ಠಾಣೆಗೆ ಕರೆಸಿ ದೂರು ದಾಖಲಿಸಿಕೊಂಡಿದ್ದಾರೆ.
ಇಲ್ಲಿನ ಎಮ್ಮನ ವಸ್ತುಸ್ಥಿತಿ ನೋಡಿದರೆ ಆ ಹೆಣ್ಮಕ್ಳು ಬರೀ ಆಸ್ತಿಗಾಗಷ್ಟೇ ಆ ಸಮಯ ಸಂದರ್ಭ ನೋಡ್ಕೊಂಡು ಅದೇನೋ ಮನೆ ಬಿದ್ದೋಗುತ್ತಾ, ಸರ್ಕಾರದಿಂದ ಏನು ಅನುದಾನ ಬಂತು ಅದೇನು ಸ್ವಲ್ಪ ಬಿಡುಗಡೆ ಮಾಡಿಕೊಂಡು ಹೋಗಿದ್ರು ಹಂಚ್ಕೊಂಡು. ಆದರೆ ಈಮನ್ನ ನೋಡ್ಕೋಬೇಕಂದ್ರೆ ಈಗ ಇರೋದು ಪೂರ್ತಿ ಅದು ಬರ್ಕೊಟ್ಬಿಟ್ರೆ ಇದ್ದಿದ್ದು ಬೀದಿ ಪಾಲು. ಈಗ ಅರ್ಧಕ್ಕೆ ನಿಂತಿರೋದೇ ಒಳ್ಳೇದಾಯಿತು. ಈಗ ಆ ಎಮ್ಮನ್ನು ಯಾರು ನೋಡ್ಕೊಳ್ತಾರೋ ನೋಡ್ಕೊಳ್ಳಿ, ಇಲ್ಲ ಅವರೇ ನೋಡ್ಕೊಳ್ತೀವಿ ಅಂದರೆ ಅದಕ್ಕೊಂದು ಸೆರಾ ಫಾರ್ಮಾಲಿಟಿ ಮಾಡಿ ನೋಡ್ಕೊಳ್ತೇವೆ. ಮುಂದೆ ಒಂದು 6 ತಿಂಗಳು ವರ್ಷ ನಾವು ಅಬ್ಸರ್ವೇಷನ್ ಇಟ್ಕೊಳ್ತೀವಿ.
ಊರ ಜನರೆಲ್ಲ ಸೇರಿ ಇಬ್ಬರು ಮಕ್ಕಳಿಗೆ ತರಾಟೆಗೆ ತೆಗೆದುಕೊಂಡು ಆಕೆ ಖಾತೆಯಲ್ಲಿದ್ದ ಹಣ ಏನ್ ಮಾಡಿದ್ರಿ, ಪೋಸ್ಟ್ ಆಫೀಸ್ನಲ್ಲಿ ಇದ್ದ ಹಣ ಏನಾಯ್ತು ಅಂತ ಕೇಳುತ್ತಿದ್ದಂತೆ ತಬ್ಬಿಬ್ಬಾದ ಮಗಳು ಕಲಾವತಿ, ಇನ್ಮುಂದೆ ತಾಯಿಯನ್ನ ಸಾಕಿಕೊಳ್ತೇವೆ, ಬೀದಿಗೆ ಬಿಡೋಲ್ಲ, ಮನೆಯಲ್ಲಿ ಕಿರುಕುಳ ನೀಡೋಲ್ಲ ಅನ್ನೋ ಹೇಳಿಕೆ ನೀಡಿದ್ದಾರೆ.
ಇವತ್ತು ಕರ್ಕೊಂಡು ಹೋಗ್ತೀರಾ?
ಕರ್ಕೊಂಡು ಹೋಗ್ತೀರಿ.
ಪೆಟ್ಟಿಗೆ ಎಲ್ಲ ತಗೊಂಡು ಹೋಗ್ತೀರಾ?
ನೀನು ದೊಡ್ಡ ಮಗಳೇನಮ್ಮ?
ಹ್ಞೂ ಸರ್.
ದೊಡ್ಡ ಮಗಳ ನೀನು?
ಏನು ನಿಮ್ಮ ಹೆಸರು?
ಅದು ಕಲಾವತಮ್ಮ ಸರ್.
ಯಾವ ಊರಿಗೆ?
ಬುಳ್ಳಳ್ಳಿ.
ಓಕೆ.
ಎಲ್ಲಿ ಅದು ಬುಳ್ಳಳ್ಳಿ?
ಮಕ್ಕಳಿಬ್ಬರು ತಾಯಿಯನ್ನ ಸಾಕಿಕೊಳ್ಳುವ ಭರವಸೆ ನೀಡಿದ್ರೂ ಗ್ರಾಮದವರಿಗೆ ನಂಬಿಕೆ ಬಂದಿಲ್ಲ. KS Narayanaswamy, E news TV, Chikkaballapur.